Hi friends, good morning. ಇವತ್ತು ನಮ್ಮ ಅಕ್ಕನ ಮನೆಯಲ್ಲಿ ಚಪ್ರದ ಪೂಜೆ ಇದೆ. ಮದುವೆ ಗಂಡು ಇವರೇ. 1 2 3. ನೋಡಿ, ದೇವ್ರ ಮನೆ ಅಲಂಕಾರ ಎಲ್ಲ ಮಾಡಿದ್ದಾರೆ. ನೋಡಿ, ಪೂಜೆಗೆ ಏನೇನು ಬೇಕು ಅಂತ ಚಪ್ರ ಪೂಜೆಗೆ.
ಅಲ್ಲಿ ತಗೋ ಹೋಗ್.
ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಅಕ್ಕನ ಮಗ, ಹುಡುಗನ ಕ್ಲೋಸ್ ಫ್ರೆಂಡು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಕ್ಕ, ಹಾಗೆ ಎಲ್ಲರಿಗೂ ಹೇಳ್ಬಿಡಕ್ಕ, ಬನ್ನಿ ಎಲ್ಲರೂ.
ಮಗನ ಮದುವೆ ಇದೆ, ಎಲ್ಲರೂ ಬನ್ನಿ ಮದುವೆಗೆ.
ಚೌಟ್ರಿ.
ಅಕ್ಷತೆ ಕೊಟ್ಟು ಕರಿತಾ ಇದ್ದೀನಿ, ಖಂಡಿತ ಬನ್ನಿ. ಚೌಟ್ರಿ ಕಗ್ಲಿಪುರ, ಕಗ್ಲಿಪುರದಲ್ಲಿ ಚೌಟ್ರಿ. ಅಕ್ಷತೆ ಕೊಟ್ಟು ಕರಿತಾ ಇದ್ದೀನಿ, ಖಂಡಿತ ಎಲ್ಲರೂ ಬನ್ನಿ.
ನೋಡಿ, ನಮ್ಮ ಅಕ್ಕ ಅಕ್ಷತೆ ಕೊಟ್ಟು ನಿಮ್ಮನ್ನೆಲ್ಲ ಮದುವೆ ಕರಿತಾ ಇದ್ದಾರೆ. ಚಪ್ರ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಕಡೆ ಯಾವ ಥರ ಸಂಪ್ರದಾಯ, ವಿಡಿಯೋ ಫುಲ್ಲು ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ. ಯಾವ ಥರ ಇದೆ ನಮ್ಮ ಕಡೆ ಸಂಪ್ರದಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೋಡಿ, ಹುಡುಗ ಇವಾಗ ಪೂಜೆ ಮಾಡಿ ಹೊರಗಡೆ ಚಪ್ಪರಕ್ಕೆ ಪೂಜೆ ಮಾಡ್ತಾರೆ. ಚಪ್ಪರ ರೆಡಿ ರೆಡಿ ಮಾಡ್ತಾಯಿದ್ದಾರೆ ಇನ್ನು. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇದು ನಮ್ಮ ಅಕ್ಕನ ಮನೆ. ಇಲ್ಲಿ ಹುಡುಗನ ಕೂಡಿಸಿ ಬಂದಿರೋರೆಲ್ಲ ಉಡುಗೊರೆ ಕೊಡ್ತೀವಿ ನಾವು. ಹಾಗೆ ಹೋಮ ಮಾಡ್ತೀವಿ. ಹೋಮಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನನ್ನ ತಮ್ಮ, ಹುಡುಗನ ಸೋದ್ರ ಮಾವ, ಹುಡುಗನ ಸೋದರತ್ತೆ, ದೊಡ್ಡತ್ತೆ ಇವರು, ಚಿಕ್ಕತ್ತೆ. ಇನ್ನು ಯಾರೂ ಗೆಸ್ಟ್ ಬಂದಿಲ್ಲ. ಹುಡುಗನ ಅತ್ತೆ ದೇವ್ರು ಇವರು.
ಇವಾಗ ನೋಡು ಹೆಂಗ್ ಓಡಾಡ್ತಾರೆ ಅಂತ.
ಚಪ್ರಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ಚಪ್ರ ಹಾಕಿಲ್ಲ. ನಾವು ಮೊದಲೇ 3 ದಿವಸ ಇದ್ದಾಗೆ ನಾವು ಚಪ್ರ ಹಾಕ್ತೀವಿ. ರೆಡಿ ಚಪ್ರ ಎಲ್ಲ ರೆಡಿ ಆದಮೇಲೆ ವಿಡಿಯೋ. ಚಪ್ರ ರೆಡಿ ರೆಡಿ ಆಗೋಷ್ಟಕ್ಕೆ ನಮ್ಮ ಅಕ್ಕ ನೋಡಿ ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿ ಹೋಮ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಲೇಟ್ ಆಗುತ್ತೆ ಅಂತ ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಒಳಗಡೆ ದೇವ್ರ ಮನೆ ಪೂಜೆ ಆಯಿತು. ಇವಾಗ ತುಳಸಿ ಕಟ್ಟೆಗೆ ಪೂಜೆ ಮಾಡ್ತಾ ಇದ್ದಾರೆ. ಹುಡುಗ ಬರತ್ ಇಲ್ಲಿ ನೋಡು. ಟಿಫನ್ನು ಸಿಹಿ ಪೊಂಗಲ್, ಖಾರ ಪೊಂಗಲ್, ಕೇಸರಿ ಬಾತು, ಮಂಗಳೂರು ಬೋಂಡ. ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಆಗ್ತಾ ಇದೆ. ಖಾರ ಪೊಂಗಲ್ ಇದೆ ನೋಡಿ, ಮಂಗಳೂರು ಬೋಂಡ. ಮಧ್ಯಾಹ್ನಕ್ಕೆ ಹೋಳಿಗೆ ಊಟ, ಒಬ್ಬಟ್ಟು ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರೂ ಟಿಫನ್ ಮಾಡ್ತಾ ಇದ್ದಾರೆ. ಬನ್ನಿ, ನೀವು ಟಿಫನ್ ಮಾಡೋಣ. ನನ್ನ ತಮ್ಮನ ಮಗಳು ನೋಡಿ, ಏನು ಕ್ಯೂಟ ರೆಡಿಯಾಗಿದ್ದಾಳೆ. ಬೇಬಿ ಡಾಲ್, ಹಾಯ್ ಚಿನ್ನಿ, ಹಾಯ್ ಮೇಡ. ಚಪ್ರ ಪೂಜೆ ಮಾಡೋಕ್ಕೆಲ್ಲ ರೆಡಿಯಾಗಿದ್ದಾರೆ.
ಇವಾಗ ಚಪ್ರ ಎಲ್ಲ ರೆಡಿಯಾಗಿದೆ. ಇನ್ನು ಹೂವು ಹಾಕಿಲ್ಲ, ಹಾಕಬೇಕು. ರಂಗೋಲಿ ಹಾಕ್ತಾ ಇದ್ದಾರೆ ನೋಡಿ. ಕಂಬಕ್ಕೆಲ್ಲ ಈ ಥರ
ಬಟ್ಟೆ ತಗೋರಕ ಒಂದು
ರಂಗೋಲಿ ಈ ಥರ ಹಾಕಬೇಕು ಕಂಬಕ್ಕೆಲ್ಲ. ಕೆಂಪುದು ವೈಟಿದು ಕೆಮ್ಮಣ್ಣು ಅಕ್ಕಿ ಹಿಟ್ಟಿಂದ ಇದು ಮಾಡಿರ್ತಾರೆ ವೈಟ್ ರಂಗೋಲಿ. ನನ್ನ ತಮ್ಮನ ಹೆಂಡತಿ ರಂಗೋಲಿ ಹಾಕ್ತಾ ಇದ್ದಾಳೆ ನೋಡಿ. ನಮ್ಮ ಅಕ್ಕ, ನನ್ನ ತಮ್ಮನ ಹೆಂಡತಿ. ಇವರು ಹುಡುಗನ ತಂದೆ. ಅಣಿಯ ರಗಣಿಯ ಇಲ್ಲಿ ಇಲ್ಲಿ ನಾನು ನಮ್ಮ ಹುಡುಗನ ತಂದೆಯವರು, ಹುಡುಗನ ಸೋದರತ್ತೆ. ಹುಡುಗನ ಕೈಲಿ ಪೂಜೆ ಮಾಡಿಸ್ತಾ ಇದ್ದಾರೆ ಚಪ್ರಕ್ಕೆ. ಈ ಥರ ದೀಪ ಹಚ್ಚಿಡ್ಬೇಕು, ಗಾಳಿಗೆ ಆರೋಗುತ್ತೆ ಅಂತ ಬಟ್ಲಲ್ಲಿ ಇಟ್ಟಿದ್ದಾರೆ. ನಮ್ಮ ಕಡೆ ನೋಡಿ ಈ ಥರ ಶಾಸ್ತ್ರ ಮಾಡ್ತಾರೆ. 3 ದಿವಸ ಮುಂಚೆನೆ ಚಪ್ರ ಹಾಕ್ತಾರೆ. ಈ ಥರ ಪ್ರಾರ್ಥನೆ, ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಚಪ್ರಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಆಶೀರ್ವಾದ ಮಾಡ್ತಾ ಇದ್ದಾರೆ ಎಲ್ಲರೂ ದೊಡ್ಡವರು ಸೇರಿ. ಆಶೀರ್ವಾದ ಮಾಡಾದ್ಮೇಲೆ ಚಪ್ರ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೇಗನ್ನಿಸ್ತು ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಕಂಬಕ್ಕೆ ಒಂದು ಬ್ಲೌಸ್ ಪೀಸು ಕಟ್ತಾ ಇದ್ದಾರೆ ನೋಡಿ. ಈ ಥರ ಕಂಬಕ್ಕೆ ಕಟ್ತಾರೆ ಬ್ಲೌಸ್ ಪೀಸು. ಲಕ್ಷ್ಮೀ ಸ್ವರೂಪ ಅಂದ್ಬಿಟ್ಟು ಬ್ಲೌಸ್ ಪೀಸ್ ಕಟ್ಟೋದು ನಮ್ಮ ಕಡೆ. ನಮ್ಮ ಅಕ್ಕ ಪೂಜೆ ಮುಗಿಸಲ್ಲಿ ಪೂಜೆ ಎಲ್ಲ ಕಂಬದ ಪೂಜೆ ಮಾಡೋಣ ಅಂತ ಹೋಗ್ತಾ ಇದ್ದಾರೆ. ಹಾಗೆ ಶಲ್ಲಿಯನ್ನು ಕಟ್ಟಬೇಕು, ನಾರಾಯಣ ಸ್ವರೂಪ ಅಂತ ಹೇಳ್ಬಿಟ್ಟು. ಮನೆ ದೇವ್ರ ಹೆಸರಲ್ಲಿ ಈ ಥರ ಕಟ್ತೀವಿ ನಾವು. 4 ಕಂಬಕ್ಕೆ ಈ ಥರ ಅರ್ಶಿನ ಕುಂಕುಮ ಹುಡುಗನ ಕೈಲಿ ಹಾಕ್ಸಿ ನಾವು ಬಂದಿರೋರೆಲ್ಲರೂ ಹಾಕ್ತೀವಿ. ಪೂಜೆ ಮಾಡಿ ಹೂವು ಹಾಕ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ಕಾಯಿ ಹೊಡಿತಾ ಇದ್ದಾರೆ. ಕಾಯಿ ಹೊಡೆದ್ಬಿಟ್ಟು 4 ಚಪ್ಪರಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಹುಡುಗನ ಕೈಲಿ ಹುಡುಗ ತಂದೆ ತಾಯಿ ಪೂಜೆ ಮಾಡಾಯ್ತು. ಇವಾಗ ನೆಕ್ಸ್ಟ್ ನಾವು ಒಬ್ಬೊಬ್ಬರೇ ಹೋಗಿ ಪೂಜೆ ಮಾಡ್ತೀವಿ. ಲಕ್ಷ್ಮಿ ಅಷ್ಟೋತ್ತರ ಹೇಳಿ ಕುಂಕುಮಾರ್ಚನೆ ಮಾಡ್ತಾ ಇದ್ದಾರೆ. ಕುಂಕುಮಾರ್ಚನೆ ಆದಮೇಲೆ ನಾವು ಮಾಡಿರೋಂಥ ಒಬ್ಬಟ್ಟು ಪುಳಿಯೋಗರೆ ದೇವರಿಗೆ ಸಮರ್ಪಣೆ ಮಾಡ್ತೀವಿ. ಅಷ್ಟೋತ್ತರ ಮುಗೀತು. ಇವಾಗ ಸಕ್ಕರೆ ನೈವೇದ್ಯ, ಸಕ್ಕರೆ ಕೊಬ್ಬರಿ ನೈವೇದ್ಯ ಮಾಡ್ತಾ ಇದ್ದಾರೆ.
ಸತ್ಯಂತೇನ ಪುರುಷಂತೋ ಎವಡೇಳು ಬಾಣೆ
ನೋಡಿ, ಒಬ್ಬಟ್ಟು ನೈವೇದ್ಯ ಮಾಡ್ತಾ ಇದ್ದೀವಿ. ಒಬ್ಬಟ್ಟು, ಸಕ್ಕರೆ ಕೊಬ್ಬರಿ. ಹೇಗಿದೆ ವಿಡಿಯೋ, ನಮ್ಮ ಸಂಪ್ರದಾಯ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಮಂಗಳಾರತಿ ಮಾಡ್ತಾ ಇದ್ದಾರೆ. ಇನ್ನೂ ಏನೋ ಚಪ್ಪರಕ್ಕೆ ಹೂವು ಹಾಕಿಲ್ಲ, ಆಮೇಲೆ ಹೂವು ಹಾಕಿರೋ ವಿಡಿಯೋ ಮಾಡ್ತೀನಿ. ಅರ್ಜೆಂಟು ಮುಹೂರ್ತ ರಾಹುಕಾಲ ಬರುತ್ತೆ ಅಂತ ಪೂಜೆ ಮಾಡ್ತಾ ಇದ್ದಾರೆ ಬೇಗ ಬೇಗ. ಇವಾಗ ಪುಳಿಯೋಗರೆ ನೈವೇದ್ಯ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಪುಳಿಯೋಗರೆ ಒಬ್ಬಟ್ಟು ಮೇಯ್ನ್ ಇದೆ. ಅಯ್ಯಂಗಾರ್ ಪುಳಿಯೋಗರೆ ಕೇಳಿದಿರಲ್ಲ, ಎಲ್ಲರೂ ಮಂಗಳಾರತಿ ತಗೊಳ್ಳಿ. ಮಂಗಳಾರತಿ ನೈವೇದ್ಯ ಎಲ್ಲ ಆಯಿತು. ಇವಾಗ ಒಂದು ಗ್ಲಾಸ್ಗೆ ಹಾಲು ಹಾಕ್ಕೊಂಡು ಹಾಲು ತುಪ್ಪ ಹಾಕಿರ್ತೀವಿ. ಒಂದು ಚೊಂಬಲ್ಲಿ ಬಂದವ್ರ ಕೈಲೆಲ್ಲ ಪೂಜೆ ಮಾಡಿಸ್ತೀವಿ. ಕಂಬಕ್ಕೆ ಶಾಸ್ತ್ರ ಇದು. ಬಂದವರೆಲ್ಲ ಕಂಬಕ್ಕೆ ಈ ಥರ ಹಾಕಬೇಕು. ಒಂದು ಚೊಂಬಲ್ಲಿ ಇಟ್ಟಿರ್ತೀವಿ. ಬಂದವ್ರ ಕೈಲೆಲ್ಲ ಈ ಥರ ಒಬ್ಬೊಬ್ಬರಾಗಿ ಪೂಜೆ ಮಾಡಿ ಹಾಲು ತುಪ್ಪ ಹಾಕಬೇಕು. ನಮ್ಮ ಅಕ್ಕ ಇವಾಗ ಪೂಜೆ ಮಾಡಿ ಆಯಿತು, ಹಾಲು ತುಪ್ಪ ಹಾಕ್ತಾರೆ. ನಾಲ್ಕು ಕೊಂಬಕ್ಕೂ ಇದೇ ಥರ ಹಾಕಬೇಕು. ಇವಾಗ ಎಲ್ಲ ಹುಡುಗನ ಕೈಲಿ ಹುಡುಗ ತಂದೆ ತಾಯಿ ಎಲ್ಲ ಪೂಜೆ ಮಾಡಿದ್ರು. ಇವಾಗ ಎಲ್ಲರೂ ಬಂದವ್ರ ಕೈಲೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ನಾನು ವಿಡಿಯೋ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡೋಕೆ ಹೋಗ್ತೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು, ಎಲ್ಲೂ ಸ್ಕಿಪ್ ಮಾಡಿದಿರ ವಿಡಿಯೋ ನೋಡಿ. Thank you ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ.
ಕನಕದವೃತ್ತಿಯ ಸಹಿತ ಬಾರೆ ಮನಕ್ಕೆ ಮಾನವ ಸಿದ್ಧಿಯ ತೋರೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ದಿನಕರ ಕೋಟಿ.